ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. Welcome to the it's me Eshwar family. ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದೆಲ್ಲ ನಡೆದೈತೆ ಅಂತ ಕೇಳಿದ್ರೆ, ಉತ್ತರ ಪ್ರದೇಶದ ಒಂದು ಗ್ರಾಮದಲ್ಲಿ ನಡೆದಿರುವಂಥ ಒಂದು ಘಟನೆ. ಏನಾಗೈತೆ ಅಂತ ಕೇಳಿದ್ರೆ, ಒಂದು ವ್ಯಕ್ತಿ ಒಂದು ಕಂಪ್ಲೇಂಟನ್ನು ಫೈಲ್ ಮಾಡ್ತಾರೆ. ಯಾರ ಎದುರಾಗಿ complaint ಫೈಲ್ ಮಾಡೋರೆ ಅಂತ ಕೇಳಿದ್ರೆ, ತನ್ನ ಹೆಂಡತಿಗೆ ಎದುರಾಗಿ ಒಂದು ಕಂಪ್ಲೇಂಟನ್ನು ಫೈಲ್ ಮಾಡೋರೆ. ಯಾಕೆ ಅಂತ ಕೇಳ್ತಿದ್ರಾ? ಅಲ್ಲಿ ಆ ಕಂಪ್ಲೇಂಟಲ್ಲಿ ಏನಿತ್ತು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಶಾಕ್ ಆಗಬೇಕು. ಸೊ ಈ ಥರ ಒಂದು ಡಿಫ್ರೆಂಟ್ ಆದಂಥ complaint ಎಲ್ಲೂ ನೋಡಿರಲ್ಲ. ಯಾಕೆ ಗೊತ್ತಾ? ಆ ಕಂಪ್ಲೇಂಟಲ್ಲಿ ಏನಿತ್ತು ಗೊತ್ತಾ? ಹೇಳ್ತೀನಿ ನೋಡಿ. ಸೊ ನನ್ನ ಹೆಂಡತಿ ರಾತ್ರಿಯಲ್ಲಿ ಹಾವಿನಂತೆ ಬದಲಾಗಿ ಎದುರಿಸ್ತಿದ್ದಾಳೆ ಅಂತೇಳಿ ಒಂದು ಕಂಪ್ಲೇಂಟನ್ನು ಫೈಲ್ ಮಾಡೋರೆ. ಸೊ ಇನ್ನೂ ಕೂಡ ಆಕೆ ಮಾನಸಿಕವಾಗಿ ಅಸ್ವಸ್ಥಳಾಗಿ ರಾತ್ರಿ ಇಡೀ ಹಾವಿನಂತೆ ನಟಿಸಿ ನನ್ನನ್ನು ಕೊಲ್ಲಲು ಪ್ರಯತ್ನ ಮಾಡುತ್ತಿದ್ದಾರಾ ಅಂತ ಗೊತ್ತಿಲ್ಲ. ಬಟ್ ಯಾಕೆ ಹಾವು ಥರ ನಟಿಸುತ್ತಿದ್ದಾರಾ, ಇಲ್ಲಾಂದರೆ ಹಾವೇ ಬಂದಿದೆಯಾ ಅಂತ ನನಗೆ ಗೊತ್ತಾಗ್ತಿಲ್ಲ. ಡೈಲಿ ಗಾಬರಿ ಆಗ್ತಿದೆ, ಭಯ ಆಗ್ತಿದೆ ಅಂತೇಳಿ ಒಂದು ಕಂಪ್ಲೇಂಟನ್ನು ಫೈಲ್ ಮಾಡೋರೆ. ಸೊ ಇದು ನಿಜವಾಗ್ಲೂ ನಡೆದಿದೆಯಾ? ನಿಜವಾಗ್ಲೂ ಹಾವು ಬಂದಿದೆಯಾ? ಸೊ ಹಾವಿನಂತೆ ಯಾರು ಬದಲಾಗ್ತಾರಾ? ಹಾವು ಮನುಷ್ಯರಾಗ್ತಾರಾ? ಸೊ ಎಲ್ಲೂ ಕೂಡ ಈ ಥರ ನಡೆದೂ ಇಲ್ಲ. ಬೇಕಾದ್ರೆ ನಡೆದಿರುತ್ತೆ, ರೀಲ್ ಲೈಫಲ್ಲಿ ನಡೆದಿರುತ್ತೆ, ಈ ವೆಬ್ ಸೀರೀಸು, ಸೀರಿಯಲ್ಲು ಮತ್ತು ಮೂವಿಗಳಲ್ಲಿ. ರಿಯಲ್ ಲೈಫಲ್ಲಿ ಎಲ್ಲೂ ನಡೆದಿಲ್ಲ, ನಡೆಯೋದೂ ಇಲ್ಲ. ಯಾಕೆ ಅಂತಂದರೆ ಇಲ್ಲಾಂದರೆ ಹಿಂಗೂ ಕೂಡ ಇರ್ಬೋದು, ಹೇಳೋಕ್ಕಾಗಲ್ಲ. ಈ ಫಿಲಮ್ಗಳನ್ನ ನೋಡ್ತಾ, ಸೀರಿಯಲ್ಗಳನ್ನ ನೋಡ್ತಾ ಅದ್ರ ಕ್ಯಾರೆಕ್ಟರ್ ವೈಸ್ ಆಗಬೇಕು, ಆ ಕ್ಯಾರೆಕ್ಟರ್ ಥರನೇ ನಾವು ಕೂಡ ಇರಬೇಕು ಅಂತ ಎಷ್ಟೋ ಜನ ಅನ್ಕೊಂಡಿರ್ತಾರೆ. ಹೇಳೋಕ್ಕಾಗಲ್ಲ. ನಾವೇ ಚಿಕ್ಕ ವಯಸ್ಸಲ್ಲಿ ಈ ಸ್ಪೈಡರ್ ಕಚ್ಚಿದ್ರೆ ಸ್ಪೈಡರ್ ಮ್ಯಾನ್ ಆಗ್ತೀವಿ ಅನ್ಕೊಂಡಿದ್ದು, ಈ ಸ್ಪೈಡರ್ ಮ್ಯಾನ್ ಆಗಬೇಕು, ಅದಾಗಬೇಕು, ಇದಾಗಬೇಕು ಅಂತಿದ್ದೋ ಚಿಕ್ಕ ವಯಸ್ಸಲ್ಲಿ. ಸೊ ಏನು ಹೇಳೋಕ್ಕಾಗಲ್ಲ. ಸೊ ಹಿಂಗೂ ಕೂಡ ಇರ್ಬೋದು. ಇಲ್ಲ ಅಂದರೆ ಈ ಹಾವುಗಳನ್ನ ಹತ್ತಿರದಲ್ಲಿ ನೋಡಿರ್ಬೋದು, ಆ ಫೇಸ್ ಟು ಫೇಸ್ ನೋಡಿದ್ದಾಗ ಆ ಹಾವು ತನ್ನೊಳಗೆ ಬಂದೈತೆ ಅಂತ ಅಂದ್ಕೊಂಡಿರ್ಲೂಬೋದು, ಹೇಳೋಕ್ಕಾಗಲ್ಲ. ಸೊ ಯಾರೂ ಕೂಡ ಹಾವು ಮನುಷ್ಯರಾಗಕ್ಕೆ ಸಾಧ್ಯನೇ ಇಲ್ಲ. ನಾವು ಹಾವುಗಳನ್ನ ನೋಡಿದ್ರೂ ಹೆದರ್ಕತ್ತೀವಿ, ಹಾವು ನಮ್ಮನ್ನು ನೋಡಿದ್ರೂ ಹೆದರ್ಕತ್ತೀವಿ, ಅಷ್ಟೇ, ಇನ್ನೇನಿಲ್ಲ. ಸೊ ಹಾವುಗಳಿಗೆ ಮರವು ಜಾಸ್ತಿ ಅಂತೆ. ಎಷ್ಟೋ ಜನ ಹೇಳ್ತಾರೆ, ಒಂದು ಸರಿ ಹೊಡೆದ್ರೆ ತಿರ್ಗಾ ನಮ್ಮನ್ನೇ ಬಂದು ಹುಡಿಕ ಬಂದು ಕಚ್ಚುತ್ತೆ ಅಂತ ಎಷ್ಟೋ ಹಳ್ಳಿ ಕಡೆ ಎಲ್ಲ ಕೂಡ ನಡೆಯುತ್ತೆ. ಸೊ ಹಳ್ಳಿ ಕಡೆ ಕೂಡ ಎಲ್ಲ ಮಾತಾಡ್ತಾ ಇರ್ತಾರೆ. ಸೊ ಇದು 100% ಫೇಕು. ಸೊ ಹಾವುಗಳ ಬಗ್ಗೆ ತಿಳ್ಕೋಬೇಕು ಅಂತಂದರೆ ಬೇಕಾದ್ರೆ ಒಂದು ವೀಡಿಯೋ ಕೂಡ ಹಾಕ್ತೀನಿ, ಡೀಟೇಲಾಗಿ ತಿಳ್ಕೊಂಡು ಒಂದು ವೀಡಿಯೋ ಹಾಕ್ತೀನಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅದುವರೆಗೂ ಟಾಟಾ, ಬಾಯ್ ಬಾಯ್. ಹಾಗೆ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೂ ಲೈಕು ಕೊಟ್ಕೊಳ್ಳಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. Thank you, bye bye.